ಆತ್ಮೀಯ ಮಾಧ್ಯಮ ಮಿತ್ರರೇ, ಬಹಳ ಕಾರ್ಮಿಕ, ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯುಳ್ಳ ಸೋಮೇಶ್ವರ ದೇವಸ್ಥಾನದ ವಾರ್ಷಿಕೋತ್ಸವದ ಮತ್ತು ರಥೋತ್ಸವದ ಕುರಿತಾಗಿ ಇಂದೀಗ ನಾವು ಸಮಸ್ತ ಜನತೆಯ ಪರವಾಗಿ ಆಮಂತ್ರಿಸುವ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದಕ್ಕೆ ಉಳ್ಳಾಳ ಪತ್ರಕರ್ತರ ಸಹಕಾರ ಯಾವತ್ತೂ ಇದೆ. ಇದನ್ನು ಮೊದಲು ಮೊದಲು ನಾವು ಈ ಬಗ್ಗೆ ನಾವು ಅವರನ್ನು ಅಭಿನಂದಿಸ್ತೇವೆ. ಸೋಮೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ರವೀಂದ್ರನಾಥ್ ರೈ ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನ ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದರ ಹಿರಿಯ ಸದಸ್ಯರು, ಮೊಗವೀರ ಸಮಾಜದ ಹಿರಿಯರು, ನಮ್ಮ ಸೋಮೇಶ್ವರ ದೇವಸ್ಥಾನದ ಟ್ರಸ್ಟಿ ಆದಂಥ ಸದಾನಂದ ಬಂಗೇರ ಅವರಿದ್ದಾರೆ. ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದರ ಒಟ್ಟಿಗೆ ಭಾಸ್ಕರ ಗಟ್ಟಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು, ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದರ ಒಟ್ಟಿಗೆ ಕಿಶೋರ್ ಉಚ್ಚಿಲ್ ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಮ್ಯಾನೇಜರ್ ಆದಂಥ ದೇವಸ್ಥಾನದ ರಮನಾಥ ಬಂಗೇರ ಅವರಿದ್ದಾರೆ. ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಬ್ರಹ್ಮಕಲಶೋತ್ಸವದ ಕೋಶಾಧಿಕಾರಿಯಾದ ಪದ್ಮನಾಭ ಶೆಟ್ಟಿ ವರ್ಕಾಡಿ ಅವರು ಸಹ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಿಂದಿನ ಟ್ರಸ್ಟಿ ಬ್ರಹ್ಮಕಲಶೋತ್ಸವದ ಪ್ರಧಾನ ಕಾರ್ಯದರ್ಶಿಯಾದಂಥ ರಾಘವ್ ಉಚ್ಚಿಲ್ರವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಬಂದಂತ ಎಲ್ಲರನ್ನು ಸಹ ಸ್ವಾಗತಿಸುತ್ತಾ ಈ ಒಂದು ಸ್ವಾಗತ ಭಾಷಣವನ್ನು ನಿಲ್ಲಿಸ್ತೇನೆ.
ಶ್ರೀ ಸೋಮನಾಥ ದೇವಸ್ಥಾನ ಸೋಮೇಶ್ವರದ ವಾರ್ಷಿಕ ಜಾತ್ರಾ ಮಹೋತ್ಸವ ಬರುವ ತಿಂಗಳು ಏಪ್ರಿಲ್ ಹನ್ನೊಂದಕ್ಕೆ ಧ್ವಜಾರೋಹಣ ಮೂಲಕ ಧಾರ್ಮಿಕ ವಿಧಿವಿಧಾನಗಳು ನಡೀಲಿಕ್ಕಿದೆ. ಆ ನಿಟ್ಟಿನಲ್ಲಿ ಈ ಸೋಮನಾಥ ದೇವಸ್ಥಾನ ಅಂತ ಹೇಳಿದರೆ ಹಿಂದಿನ ಕಾಲದಲ್ಲಿ ಒಂಬತ್ತು ಮಾಗಣೆ ಕುಂಬ್ಳೆ ಸೀಮೆವರೆಗೆ, ಇಲ್ಲಿ ಮಂಗಳೂರು ಸೀಮೆವರೆಗೆ ಇರುವಂಥ ದೊಡ್ಡ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಈಗ ಏಳು ಮಾಗಣೆಗೆ ಅದು ಬಂದು ನಿಂತಿದೆ. ಕಾಲ ಆ ಏಳು ಮಾಗಣೆ ಎಲ್ಲ ಭಕ್ತಾದಿಗಳನ್ನು ಈ ಮಾಧ್ಯಮದ ಮುಖಾಂತರ ಈ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತಿಸಲು ನಾವೆಲ್ಲ ಸೋಮನಾಥ ದೇವಸ್ಥಾನದ ಟ್ರಸ್ಟ್ಗಳು ಇಲ್ಲಿ ಬಂದು ಈ ಪತ್ರಿಕಾಗೋಷ್ಠಿಗೆ ಬಂದು ಸೇರಿದ್ದೇವೆ. ಹಾಗಾಗಿ ದಯವಿಟ್ಟು ಎಲ್ಲ ಭಕ್ತಾದಿಗಳು, ಎಲ್ಲ ಈ ಸೋಮನಾಥ ದೇವಸ್ಥಾನ ಮಾಗಣಿಗೆ ಸಂಬಂಧಪಟ್ಟ ದೈವ ದೇವಸ್ಥಾನಗಳ ಎಲ್ಲ ಪದಾಧಿಕಾರಿಗಳು ಇವರೆಲ್ಲ ನಾಡ್ದು ಏಪ್ರಿಲ್ ಹನ್ನೊಂದಕ್ಕೆ ಬೆಳಿಗ್ಗೆ ನಡೆಯುವ ಧ್ವಜಾರೋಹಣ ಸಂದರ್ಭದಿಂದ ಹಿಡಿದು ಹದಿನೈದು ತಾರೀಕಿನ ಇದು ಭಗವತಿ ಭೇಟಿ, ಅಡ್ಕ ಭಗವತಿದ ಇತಿಹಾಸ ಪ್ರಸಿದ್ಧ ಒಂದು ಭೇಟಿ ಕೂಡ ಇದೆ. ಅದಕ್ಕೂ ಎಲ್ಲರೂ ಬರಬೇಕಾಗಿ, ಎಲ್ಲರೂ ಭಾಗವಹಿಸಬೇಕಾಗಿ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ತಾರೀಕು ಹನ್ನೊಂದರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕೊಡಿಮರ ಏರುವುದು, ಧ್ವಜ ಅಂದರೆ ಧ್ವಜಮರ ಏರಿಸುವುದು. ಆಮೇಲೆ ಮಹಾಪೂಜೆ, ಬಲಿ, ಇತರ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿಕ್ಕಿದೆ. ಹದಿನೆಂಟನೇ ತಾರೀಕಿಗೆ ಕಲಶಾಭಿಷೇಕ, ಮಹಾಪೂಜೆ, ಬಲಿ ಸಮರಾಧನೆ, ರಾತ್ರಿ ರಂಗಪೂಜೆ ಹಾಗೂ ಶ್ರೀ ಭೂತ ಬಲಿ ಇದೆ. ಹದಿಮೂರನೇ ತಾರೀಕಿಗೆ ಮಹಾಪೂಜೆ, ಸಮರಾಧನೆ, ರಾತ್ರಿ ಭೂತ ಬಲಿ, ಕಟ್ಟೆ ಪೂಜೆ ಹಾಗೂ ಬಂಟರ ಸಮರಾಧನೆ ನಡೆಯಲಿಕ್ಕಿದೆ. ಹದಿನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಬಗ ನಮ್ಮ ಬ ಅಡ್ಕ ಭಗವತಿಗಳ ಭೇಟಿ ಇದೆ. ಆಮೇಲೆ ದೇವರು ಭಗವತಿಗಳ ದರ್ಶನ ಇದೆ. ಆಮೇಲೆ ಕಲಶಾಭಿಷೇಕ ಆಗಿ ದೇವರು ಬ್ರಹ್ಮರಥಾರೋಹಣಕ್ಕೆ ಅವರ ಆರೋಹಣ ಮಾಡಲಿಕ್ಕಿದ್ದಾರೆ. ಹಾಗೂ ರಾತ್ರಿ ಏಳು ಗಂಟೆಗೆ ಬ್ರಹ್ಮರಥೋತ್ಸವ ನಡೆ ನಡೆಯಲಿದ್ದು ಸೋಮೇಶ್ವರ ಬೆಡಿ ಕೂಡ ನಡೆಯಲಿಕ್ಕಿದೆ. ಮತ್ತು ಹದಿನೈದನೇ ತಾರೀಕಿಗೆ ಬೆಳಿಗ್ಗೆ ಕವಾಟ ಉದ್ಘಾಟನೆ, ಅಂದರೆ ಗುಂಡದ ಬಾಗಿಲು ತೆಗೆಯುವುದು ಹಾಗೂ ಉಳಿದ ಧಾರ್ಮಿಕ ವಿಧಿವಿಧಾನ ನಡೆದು ರಾತ್ರಿ ಐತಿಹಾಸಿಕ ಭಗವತಿಗಳ ಭೇಟಿ ನಡೆಯಲಿಕ್ಕಿದೆ. ಆಮೇಲೆ ರಾತ್ರಿ ದೇವರು ಒಂಬತ್ತು ಕೆರೆ, ಅಲ್ಲಿಂದ ಒಂಬತ್ತು ಕೆರೆಗೆ ಕಟ್ಟು ಹೋಗಿ ದೇವರ ಜಲಕ್ಕಾಗಿ ಹಿಂದೆ ಕಟ್ಟೆ ಪೂಜೆ ಆಗಿ ದೇವಸ್ಥಾನಕ್ಕೆ ಬಂದು ದೇವರ ಅವಭೃತ ಸ್ಥಾನ ಆಗಿ ಧ್ವಜಾರೋಹಣ ಆಗಲಿಕ್ಕಿದೆ. ಬಟ್ಟಲು ಕಾಣಿಕೆ ಸಮಾರಾಧನೆ ಆಗಲಿಕ್ಕಿದೆ. ಆಮೇಲೆ ಹದಿನಾರನೇ ತಾರೀಕಿಗೆ ನಮ್ಮ ಸೋಮನಾಥ ದೇವಸ್ಥಾನದ ಎರಡು ದೈವಸ್ಥಾನಗಳಾದ ಕಲ್ಲುಟ್ಟಿ, ಕಲ್ಕುಡ, ಗುಳಿಗ ದೈವಗಳ ಕೋಳ ನಡೆಯಲಿಕ್ಕಿದೆ. ಇದಕ್ಕೆಲ್ಲ ಭಕ್ತಾದಿಗಳು ಭಾಗವಹಿಸಬೇಕಾಗಿ ಇದು ಈ ಮಾಧ್ಯಮದ ಮೂಲಕ ನಾನು ನಿಮ್ಮಲ್ಲೆಲ್ಲ ವಿನಂತಿಸಿಕೊಳ್ಳುತ್ತಿದ್ದೇನೆ. ಅದೇ ಸಂದರ್ಭದಲ್ಲಿ ನಾವು ಇನ್ನೊಂದು ಕೆಲವೊಂದು ವಿಷಯ ನಾವು ಮಾತಾಡಲಿಕ್ಕಿದೆ. ಅದೇನಂತ ಹೇಳಿದರೆ, ನಾವು ಮೊನ್ನೆ ಮಾಧ್ಯಮದಲ್ಲಿ ಸೋಮನಾಥ ದೇವಸ್ಥಾನದ ಎದುರುಗಡೆ ಒಂದು ಜಾಗ ಇದೆ, ಅದು ರೈಲ್ವೆ ಜಾಗ ರೈಲ್ವೆ ಜಾಗ ಅಂತ ಹೇಳಿ ಬಹಳಷ್ಟು ಚರ್ಚೆಗಳಾಗುತ್ತೆ. ಇದಕ್ಕೆ ಸಹ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ತಿದ್ದೇವೆ. ನಮ್ಮ ರಾಘವ್ ಉಚ್ಚಿಲ್ರು ಇವರೆಲ್ಲ ಹೋಗಿ, ನಳಿನ್ ಕುಮಾರ್ ಕಟೀಲ್ರು ಕೂಡ ಡಿವಿಷನಲ್ ರೈಲ್ವೆ ಇವರಿಗೆ ಕಾಗದ ಒಂದು ಪತ್ರ ಬರೆದಿದ್ರು. ಆಮೇಲೆ ಯು ಟಿ ಖಾದರ್ ಅವರ ಎಮ್ ಎಲ್ ಎ ಕೂಡ ನಮ್ಮ ನಮ್ಮ ರಾಘವ್ ಉಚ್ಚಿಲ್ರವರು ಇದರ ಪ್ರಯುಕ್ತ ಪಾಲ್ಘಾಟಿಗೂ ಕೂಡ ಹೋಗಿದ್ರು. ಆಮೇಲೆ ಹಿಂದಿನ ಟ್ರಸ್ಟಿಗಳಾದ ಯೋಗೇಶ್ ಕೂಡ ಪಾಲ್ಘಾಟಿಗೆ ಹೋಗಿ ಇದರ ಬಗ್ಗೆ ಬಹಳಷ್ಟು ಮಾಹಿತಿ ಕಲೆಕ್ಟ್ ಮಾಡಿದರು. ತದನಂತರ ನಮಗೆ ಗೊತ್ತಾಯಿತು, ಈ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಯಾರೋ ಸೋಮೇಶ್ವರದ ಹಿಂದಿನ ಇವರು ಏನೋ ಇಲ್ಲಿ ರೈಲ್ವೆ ಟ್ರ್ಯಾಕ್ ಹೋಗುವಾಗ ಜಲ್ಲಿಗೋಸ್ಕರ ಇದನ್ನು ಅವರಿಗೆ ಕೊಟ್ಟಿರ್ಬೇಕು ರೈಲ್ವೆ ಅವರಿಗೆ. ಯಾಕಂತ ಹೇಳಿದರೆ ಆಮೇಲೆ ನಾವು ದಾಖಲಾತಿಗಳನ್ನು ಆರ್ ಡಿ ಎಂ ತೆಗೆಯುವಾಗ ಈಗಲೂ ಕೂಡ ಅದು ಸೋಮನಾಥ ದೇವಸ್ಥಾನದ ಜಾಗಕ್ಕೆ ಅದನ್ನು ಕಟ್ಟು ಮಾಡಿ ರೈಲ್ವೆ ಕಲ್ಪನೆ ಅಂತ ಹಾಕಿದ್ದಾರೆ ಅಷ್ಟೇ. ಕಲ್ಪನೆ ಆಗಲಿಕ್ಕೆ ಚಾನ್ಸ್ ಇಲ್ಲ. ಇದು ಯಾರೋ ಅನುಮತಿ ಕೊಟ್ಟಿರ್ಬೇಕು. ಅಂದರೆ ಹಿಂದಿನ ಇವರು ಪದ್ಮನಾಭ ಶೆಟ್ಟಿ ವರ್ಕಡಿ ಎಲ್ಲ ಕೆಳಗೆ ಹೇಳಿದ್ರು, ಅದು ದೊಡ್ಡ ಬಂಡೆ ಇತ್ತು, ಜಲ್ಲಿಗೋಸ್ಕರ ಕಟ್ಟಿರಬೇಕು. ದಾಖಲಾತಿ ರೈಲ್ವೆವರಿಗೆ ಯಾರು? ಇದು ಸೋಮೇಶ್ವರ ದೇವಸ್ಥಾನದ ಜಾಗೆ. ಮೊನ್ನೆ ಪ್ರೆಸ್ಸಲ್ಲಿ ನೋಡಿದೆ, ಅದನ್ನು ನಮಗೆ ಯಾರೋ ಸಂಘಟನೆಯವರು ನಮಗೆ ಗೋಶಾಲೆ ಮಾಡಬೇಕು, ಇದು ಮಾಡಬೇಕು ಏನಂತೆಲ್ಲ ಕೇಳ್ತಿದ್ರು. ಆದರೆ ಅದು ಆ ಅಂಥ ಅವಕಾಶ ನಾವು ಬಿಡೋದು. ಯಾಕಂದರೆ ಇದು ಸೋಮೇಶ್ವರ ದೇವಸ್ಥಾನದ ಸರ್ಕಾರದ ಜಾಗ ಅಲ್ಲ, ರೈಲ್ವೆದ ಜಾಗ ಕೂಡ ಅಲ್ಲ. ನಾವು ಇದರ ಬಗ್ಗೆ ನಾವು ಈಗ ಇದು ಮಾಡಿ ಎ ಸಿ ಕೋರ್ಟಿಗೆ ಹಾಕಿ ಅದನ್ನು ತಿದ್ದುಪಡಿ ಮಾಡ್ತೇವೆ. ಯಾಕಂದರೆ ಯಾರೋ ಹಿಂದಿನ ಎ ಸಿ ಇದು ವಿಲೇಜ್ ಅಕೌಂಟೆಂಟ್ ವಿ ಎ ನಾವು ತಿದ್ದು ಅಷ್ಟೇ. ಸೋಮೇಶ್ವರ ದೇವಸ್ಥಾನ ಜಾಗ ಅಂತ ಇದ್ರಲ್ಲಿ ಇದರಲ್ಲೇ ಇದೆ. ಆಮೇಲೆ ಗಣಿ ವಿಜ್ಞಾನ ಇದರಲ್ಲಿ ಕೂಡ ಹೋಗಿ ನಾವು ಆರ್ ಟಿ ಐಯಲ್ಲಿ ಹಾಕುವಾಗ ಹಿಂದೆ ಯಾವ ದಾಖಲೆಗಳು ಇಲ್ಲ. ಈ ಸೋಮ ಇದು ಈ ಜಾಗ ರೈಲ್ವೆಯವರಿಗೆ ಲೀಸಿಗೆ ಕೊಟ್ಟಿದ್ದೇವೆ ಅಂತ ಹೀಗೆ ಜಲ್ಲಿ ತೆಗಿಲಿ ಕೊಟ್ಟಿರಬೇಕು ಅಷ್ಟೇ ವಿನ ಇದು ನಾವು ಆ ಜಾಗದಲ್ಲಿ ನಾವು ಕೂಡ ಪಾರ್ಕಿಂಗಿಗೆ ನಮಗೆ ಒಂದು ಯಾತ್ರಿ ನಿವಾಸ ರೂಮ್ ಮಾಡಲಿಕ್ಕೆ ಹಾಗೂ ಗೋಶಾಲೆ ಕೂಡ ಮಾಡುವಂಥ ಒಂದು ಇದನ್ನು ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಬೇರೆ ಯಾರ ಸಂಘಟನೆಗಳು ಬಂದು ಅದನ್ನು ಅತಿಕ್ರಮಿಸಿಕೊಳ್ಳಕ್ಕೆ ನಾವು ಅವಕಾಶವನ್ನು ನೀಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂದರೆ ಸೋಮನಾಥ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ, ನನಗೆ ನಮಗೆ ಅಲ್ಲಿ ಜಾಗಗಳ ಬಹಳ ಅಭಾವ ಇದೆ, ನಮಗೆ ತುಂಬ ಕೆಲಸಗಳು ನಡಲಿಕ್ಕಿದೆ. ಅದಕ್ಕೆ ನಾವು ಪೂರ್ವ ಬಯಸಿ ಎಲ್ಲ ತಯಾರು ಮಾಡಿದ್ದೇವೆ. ಇನ್ನು ಎ ಸಿ ಕೋರ್ಟಲ್ಲಿ ಹಾಕಿ ಅದನ್ನು ನಾವು ಡಾಕ್ಯುಮೆಂಟನ್ನು ಕರೆಕ್ಟ್ ಮಾಡಿಕೊಳ್ಳೋದು. ಇದು ರೈಲ್ವೆಗೆ ಸೇರಿ ಸಂಬಂಧಪಟ್ಟ ಜಾಗ ಅಲ್ಲ, ಅವರ ಹತ್ರ ಯಾವ ದಾಖಲಾತಿ ಕೂಡ ಇಲ್ಲ. ಎಲ್ಲ ದಾಖಲಾತಿಗಳನ್ನು ನಾವು ಪರಿಶೀಲಿಸಿದ್ದೇವೆ. ಹಾಗಾಗಿ ನಾವು ಮಾಧ್ಯಮ ಮೂಲಕ ವಿನಂತಿಸ್ತೇವೆ. ಮತ್ತು ಎಲ್ಲ ಕಾರ್ಯ ಈ ಇದಕ್ಕೆ ಹಿಂದಿನ ವ್ಯವಸ್ಥಾಪನಾ ಸಮಿತಿಯಿಂದ ಈಗಿನ ವ್ಯವಸ್ಥಾಪನಾ ಸಮಿತಿ ಎಲ್ಲರೂ ಇದರಲ್ಲಿ ಬಗ್ಗೆ ಕೆಲಸ ಮಾಡಿದರೆ ನಾವು ಇದನ್ನು ಮುಂದುವರಿಸಿ ಇದನ್ನು ಸೋಮನಾಥ ದೇವಸ್ಥಾನದ ಜಾಗ ಅಂತೇಳಿ ನಾವು ಕೋರ್ಟಲ್ಲಿ ಆದೇಶವನ್ನು ಖಂಡಿತ ತಗೊಳ್ತೇವೆ. ಇದರ ಬಗ್ಗೆ ನಮ್ಮ ಹಿಂದಿನ ನಾವು ನಮ್ಮ ಅಲ್ಲಿಯೇ ಸ್ಥಳೀಯ ವಾಸಿ ಪದ್ಮನಾಭ ಶೆಟ್ಟಿ ವರ್ಕಡೆಯವರಿದ್ದಾರೆ, ಅವರಿಗೆ ಆ ಜಾಗದ ಬಗ್ಗೆ ಮಾಹಿತಿ ಇದೆ. ಅವರು ಅಲ್ಲೇ ಹುಟ್ಟಿ ಬೆಳೆದವರು. ಅವರು ಒಂದು ಎರಡು ಬಗ್ಗೆ ಮಾತಾಡಬೇಕು ಅಂತ ಕೇಳಿಕೊಳ್ತೇನೆ.
ನಾನು ಈಗ ಏನಲ್ಲಿ ಆ ಪಾದೆ ತೆಗೆದದ್ದು, ಆ ಗುಂಡಿಯಾಗಿದ ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ತ್ಮೂರನೇ ಇಸವಿಯಲ್ಲಿ ನಾನು ಅದರ ಮೇಲೆ ನಡೆದುಕೊಂಡು ಹೋಗಿದ್ದೇನೆ. ಆಗ ನಾನು ಎರಡನೇ ಕ್ಲಾಸ ಮೂರನೇ ಕ್ಲಾಸ್ ಏನೋ ಇದ್ದೆ. ಅರವತ್ತನ ಅರವತ್ತ ಮೂರು ಅರವತ್ತ ನಾಲ್ಕರಲ್ಲಿ ರೈಲ್ವೆಗೆ ಜಲ್ಲಿ ತೆಗೆಯುವರೆ ಆ ಅನುಮತಿ ಅಂದರೆ ಅದೇ ಹಿಂದಿನ ಕಾಲದಲ್ಲಿ ಮೈನಿಂಗ್ಗೆ ಇಂಥ ಅನುಮತಿ ಇರಲಿಲ್ಲ. ಬಾಯಿ ತೆರೆ ಆ ಬಾಯಿ ತೆರೆ ತೆಕ್ಕೊಳ್ಳಿ ಅಂತೇಳಿ ಆ ಜಾಗಕ್ಕೆ ಅಂದರೆ ಇಲ್ಲಿ ಅಲ್ಲಿ ಆ ಪರಿಸರಕ್ಕೆ ಹೆಸರೇ ದೇವರ ಕಾಡು, ಸೋಮೇಶ್ವರದ ಏರಿಯಾಕ್ಕೆ ದೇವರ ಕಾಡು ಎಂಬ ಹೆಸರು. ದೇವರ ಕಾಡಿನಲ್ಲಿ ಮೂರು ಜಲ್ಲಿ ಕೋರೆಗಳು ಇದೆ. ಏನಾದ್ರು ಅಲ್ಲಿ ಕಲ್ಪನೆ ಅಂತ ಕೊಟ್ಟಿದ್ದಾರೆ. ಕಲ್ಪನೆ ಅಂದರೆ ಜಲ್ಲಿ ತೆಗೆದು ಹೊಂಡಾದನ್ನು ಕಲ್ಪನೆ ಅಂತ ಹೇಳುದು, ನೀರು ಇಂಥದನ್ನು. ಅಲ್ಲಿ ಮೂರು ಜಲ್ಲಿ ತೆಗೆಯುವ ಪಾದೆಗಳಿದೆ. ಒಂದು ದೇವಸ್ಥಾನದ ಹತ್ತಿರದ ಪಾದೆ, ಅಂದರೆ ರೈಲ್ವೆಯವರು ಅತಿಕ್ರಮಣ ಮಾಡಿಕೊಂಡಂಥ ಜಾಗ ಅದು. ಅದರಲ್ಲಿ ವೇಲಾಯುಧನ ಎಂಬ ಒಬ್ಬರು ಮೇಸ್ತ್ರಿ ಇದ್ದರು. ಸಾಧಾರಣ ಒಂದು ಮುನ್ನೂರು ಜನ ರೈಲ್ವೆ ಸ್ಟೇಷನ್ ಹತ್ರ ಮತ್ತು ಇಲ್ಲಿ ಕೆಲಸ ಮಾಡ್ತಿದ್ರು. ಆಮೇಲೆ ಭಾಸ್ಕರ ಗಟ್ಟಿಯವರ ಮನೆ ಹಿಂದೆ ಹೋಗುವ ಮುಂದೆ ಹೋಗುವಾಗ ಅಲ್ಲಿ ಕಿಡ್ಡುಪುಡೆ ಅಂತ ಹೇಳಿ ನಮ್ಮ ಗದಾತೀರ್ಥದ ಉತ್ತರ ಭಾಗಕ್ಕೆ ಒಂದು ಪಾದೆ ಇತ್ತು. ಅಲ್ಲಿ ಒಂದು ಎರಡು ಮೂರು ಜನ, ಗೋವಿಂದ ಮೇಸ್ತ್ರಿ, ಶೇಖರ ಮೇಸ್ತ್ರಿ, ನಾರಾಯಣ ಶೆಟ್ಟಿ ಅವರು ಕಲ್ಲು ತೆಗೀತಿದ್ರು. ಆಮೇಲೆ ಅಲ್ಲಿಂದ ಮುಂದಕ್ಕೆ ಹೋದಾಗ ಚೆಂಬೊಟ್ಟು ಪಾದೆ ಅಂತ ಉಂಟು, ಭಾಸ್ಕರ ಗಟ್ಟಿಯವರ ಮನೆಯ ಉತ್ತರ ಭಾಗಕ್ಕೆ, ಬಾಲಪ್ಪಾಳ್ವರ ಇದರಲ್ಲಿ ಉಂಟು. ಅಲ್ಲಿ ಕೂಡ ಜಗ ಜಲ್ಲಿ ತೆಗೆದು. ಇದೆಲ್ಲ ಅತಿಕ್ರಮಣ, ಏನದಕ್ಕೆ ಮೈನಿಂಗ್ ಇದಿಲ್ಲ. ಇದರಲ್ಲಿ ಏನಾಗಿದೆ ಅಂತ ಹೇಳಿದರೆ, ದೇವಸ್ಥಾನಕ್ಕೆ ಇನ್ನು ಪ್ರವಾಸೋದ್ಯಮ ಎಲ್ಲ ಬರುವಾಗ, ಅಲ್ಲಿ ಅಭಿವೃದ್ಧಿ ಆಗುವಾಗ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳು ಸಂಖ್ಯೆ ಜಾಸ್ತಿ ಆಗ್ತದೆ. ಅಂಥ ಸಂದರ್ಭದಲ್ಲಿ ಆ ಜಾಗ ಅಲ್ಲಿ ವಸತಿ ವಸತಿ ಗೃಹ ಅಥವಾ ನಿಲುಗಡೆ, ವಾಹನ ನಿಲುಗಡೆ ಮೊದಲಾದ ಸೌಕರ್ಯಗಳಿಗೆ ಅಲ್ಲಿ ಜಾಗದ ಅವಶ್ಯಕತೆ ಇದೆ. ಆದ್ದರಿಂದ ಆ ಜಾಗದಲ್ಲಿ ಬೇರೆ ಯಾವುದೇ ಸಂಘಟನೆ ಬಂದು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳಿದ ಅವಕಾಶವೇ ಇಲ್ಲ. ಅದನ್ನು ನಾವು ಊರಿನವರು ಬಿಡುವುದಿಲ್ಲ. ಅದಕ್ಕೆ ಬೇಕು ಅದಕ್ಕೆ ಬೇಕಾಗಿ ನಮ್ಮ ರಾಘವ ಚಿಲ್ಲವರು ಈ ಹಿಂದೆ ನಾನು ಅದೆಲ್ಲ ಅವರ ರೆಕಾರ್ಡ್ ಎಲ್ಲ ನೋಡಿದ್ದೇನೆ. ಅಲ್ಲಿ ಪಹಣಿಯಲ್ಲಿ, ಪಹಣಿ ಅಂದರೆ ಆರ್ ಟಿ ಸಿಯಲ್ಲಿ ಯಾರೋ ವಿಲೇಜ್ ಅಕೌಂಟೆಂಟ ಕಂದಾಯ ಇಲಾಖೆಯವರು ತಿದ್ದಿದ್ದು ಅದನ್ನು, ಅದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮೂಲ ಮೂಲ ದಾಖಲೆ ಮೂಲ ದಾಖಲೆಯಲ್ಲಿ ಆ ಜಾಗ ಸೋಮನಾಥ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ. ಸೋಮನಾಥ ದೇವಸ್ಥಾನಕ್ಕೆ ಅಂದಿನ ಮಹಾರಾಜ ರಾಜರು ಚೌಟರಸರು ಬಿಟ್ಟಂತ ಉಂಬಳಿ ಕೊಟ್ಟಂಥ ಜಾಗ ಅದು. ಈಗ ಆ ಪರಿಸರದಲ್ಲಿ ಹೆಚ್ಚಿನ ಈಗ ಅಲ್ಲಿ ಕೆಲವೊಂದು ಜಾಗಗಳಲ್ಲಿ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಅವರು ಸ್ಥಳ ಬಾಡಿಗೆ ಸ್ಥಳ ಬಾಡಿಗೆ ಮೂಲಗೇಣಿ ಚಾಲಗೇಣಿ ಕೂತವರು. ಅದೇ ಒರಿ ಒರಿಜಿನಲಿ ಅದು ದೇವಸ್ಥಾನಕ್ಕೆ ಪಟ್ಟಂಥ ಜಾಗ. ಇದರಲ್ಲಿ ಯಾವುದೇ ಬೇರೆ ಚಟುವಟಿಕೆಗಳಿಲ್ಲ. ಅಥವಾ ಬೇರೆಯವರು ಬಂದು ದೇವಸ್ಥಾನದಲ್ಲಿ ಇರುವಾಗ, ಇವಾಗ ನಮ್ಮೊಂದು ಪಟ್ಟೆ ಜಾಗ ಇದ್ದರೆ ಆ ಪಟ್ಟೆ ಜಾಗದಲ್ಲಿ ಕುಮ್ಕಿ ಜಾಗ ಇದ್ದರೆ ಅಥವಾ ದರ್ಖಾಸ್ ಇದ್ದರೆ ಆ ಹಕ್ಕು ಆ ಪಟ್ಟೆ ಜಾಗ ಅವರಿಗೆ. ಹಾಗೆ ದೇವಸ್ಥಾನ ಹತ್ತಿರ ಇರುವುದರಿಂದ ಆ ದೇವಸ್ಥಾನದ ಆಡಳಿತ ಮಂಡಳಿಗೆ ಮಾತ್ರ ಅಧಿಕಾರ ವಿನಃ ಬೇರೆಯವರೊಂದು ಸಂಘಟನೆ ಮಾಡಿಕೊಂಡು ಅಲ್ಲಿ ಬಂದು ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳುವ ಹೇಳುವಂಥದ್ದು ಅದು ಸರಿಯಲ್ಲ. ಅದಕ್ಕೆ ನಮ್ಮ ವಿರೋಧ ಇದೆ. ಆ ಬಂದಂಥ ವ್ಯಕ್ತಿಗಳು ಇದಕ್ಕೆ ಮುಂದೆ ಕೂಡ ಹಿಂದೆ ಕೂಡ ಬೇರೆ ಬೇರೆ ಆರಾಧನಾ ಸ್ಥಳಗಳನ್ನು ಆರಾಧನಾ ಸ್ಥಳಗಳಲ್ಲಿ ಏನು ಮಾಡಿದೆ ಅಂತ ಊರಿನವರಿಗೆಲ್ಲ ಗೊತ್ತಿದೆ. ಆದ್ದರಿಂದ ನಾವು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ, ಅಂಥದ್ದೇನಾದರೂ ಯಾವುದೇ ಸಂಘಟನೆ ಇದ್ದರೆ ನಾವು ಅದನ್ನು ಎಲ್ಲರೂ ಸೇರಿ, ಒಂಬತ್ತು ಮಾಗಣೆಯವರು ಕೂಡ ಸೇರಿ, ಹದಿನಾಲ್ಕು ಗ್ರಾಮದವರು ಕೂಡ ಸೇರಿ ನಾವು ಇದನ್ನು ಖಂಡಿಸ್ತೇವೆ.
ಮತ್ತೆ ಈ ನಾವು ಮಾಧ್ಯಮದಲ್ಲಿ ನೋಡಿದ್ದೇವೆ, ಇದರ ಬಗ್ಗೆ ಅವರು ನಮ್ಮ ಈಗಿನ ಸಂಸದರಿಗೂ ಕೂಡ ಏನೋ ಮನವಿ ಕೊಟ್ಟಿದ್ದಾರೆ, ಅವರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟು ಏನೆಲ್ಲ ಇದು ಇದರಲ್ಲಿ ಬಗ್ಗೆ ಇದಾಗಿದೆ ಅಂತೇಳಿ ನಾವು ಮನವಿ ಮಾಡಲಿಕ್ಕೆ ಇದ್ದೇವೆ. ಇನ್ನೊಂದು ಜಾತ್ರೆ ಆದ ಕೂಡಲೇ ನಾವು ಅವರನ್ನು ಕೂಡ ಭೇಟಿಯಾಗಿ ಇದರ ಬಗ್ಗೆ ಸಹ ಎಲ್ಲ ಸಮಸ್ಯೆ, ಈ ಜಾಗದ ಬಗ್ಗೆ ಇರೋ ಸಮಸ್ಯೆ ಬಗ್ಗೆ ಅವರಿಗೆ ನಾವು ತಿಳಿಸ್ತೇವೆ. ಮತ್ತು ನಾವು ಬಹಳಷ್ಟು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಿದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ಗದಾ ತೀರ್ಥದಲ್ಲಿ ಒಂದು ಪರಶುರಾಮನ ಮೂರ್ತಿ, ಯಾತ್ರಿ ನಿವಾಸ, ನಮ್ಮದೇ ಆದ ಒಂದು ಗೋಶಾಲೆ, ಈ ಥರ ಎಲ್ಲ ಬಹಳಷ್ಟು ಚಿಂತನೆಗಳಿವೆ. ನಾವು ಈ ಧಾರ್ಮಿಕ ಕ್ಷೇತ್ರದ ಇದನ್ನು, ಯಾಕಂದರೆ ರುದ್ರಪಾದೆ ಅಂತ ಹೇಳಿದರೆ ಬಹಳ ಪವಿತ್ರವಾದ ಒಂದು ಪಾದೆ ಅದು.
ರುದ್ರಬಾಧೆ ಸೋಮನಾಥಲ್ಲೇ ಹೆಸರು. ರಾಮೇಶ್ವರದಲ್ಲಿ ಹೋಗುವ ಕೂಡ ರುಗ್ಗ ಇದ್ರ ರುದ್ರಬಾಧೆ ಸೋಮನಾಥ ಅಂತಲೇ ಬಹಳ ಪ್ರಸಿದ್ಧಿ, ಪಿಂಡ ಪ್ರದಾನಕ್ಕೆ ಬಹಳ ಪ್ರಸಿದ್ಧಿಯಾದ ಕ್ಷೇತ್ರ ಇದು. ಇನ್ನಷ್ಟು ಅಭಿವೃದ್ಧಿ ಆಗಲು ನಾವು ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ. ಸೊ ಇದಕ್ಕೆಲ್ಲ ಭಕ್ತರ ಸಹಕಾರ ಬೇಕು. ಈ ಇಷ್ಟು ಇದನ್ನು ಬೇರೆ ಸಂಘಟನೆ ನಾವು ಅದು ಮಾಡ್ತೀವಿ ಇದು ಮಾಡ್ತೇವೆ ಬಂದು ಅದನ್ನು ಅತಿಕ್ರಮಿಸಿಕೊಳ್ಳಲಿಕ್ಕೆ ನಾವು ಅವಕಾಶವನ್ನು ನಾವು ಅಲ್ಲಿಯ ಭಕ್ತರು ಬಿಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಂಡು, ತಮ್ಮೆಲ್ಲ ಮಾಧ್ಯಮದವರು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಈ ಒಂದು ಮಾಧ್ಯಮಕ್ಕೆ ನಮಗೆ ಸಹಕರಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಸೋಮನಾಥ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಿರಿಯ ಮುಖಂಡರಾದ ಸದಾನಂದ ಬಂಗಾರ ಇದ್ದಾರೆ, ಅವರೊಂದು ಎರಡು ಮಾತಾಡ್ಬೇಕಂತ ಹೇಳಿ.
ದೃಶ್ಯ ಮಾಧ್ಯಮದವರಿಗೆ ವಂದನೆ ವಂದನೆ ಮಾಡುತ್ತಾ, ಬಹುಶಃ ನಮ್ಮ ಶ್ರೀ ಸೋಮನಾಥ ದೇವಸ್ಥಾನಕ್ಕೂ ಅಬ್ಬಕ್ಕರಿಗೆ ಬಹಳ ಒಂದು ಭಾವನಾತ್ಮಕ ಸಂಬಂಧ ಇದೆ. ಬಹುಶಃ ಪೋರ್ಚುಗೀಸರ ಹೋರಾಡುವ ಸಂದರ್ಭದಲ್ಲಿ ಸೋಮನಾಥ ದೇವಸ್ಥಾನ ಬಂದು ಪ್ರಾರ್ಥನೆ ಮಾಡಿ ಯುದ್ಧಕ್ಕೆ ಹೋದಂಥ ನಿದರ್ಶನಗಳು ಬಹಳಷ್ಟು ಇದೆ. ಆದ್ದರಿಂದ ಈಗಾಗಲೇ ನಾವು ಪತ್ರಿಕಾ ವರದಿಯಲ್ಲಿ ನಾವು ಮೊನ್ನೆ ಹೇಳಿದ್ದೇವೆ, ನೋಡಿದ್ದೇವೆ. ನಿಜವಾಗಿಯೂ ಮನ ಮ್ಯಾನೇಜ್ಮೆಂಟ್ ಇರುವಾಗ ಏಕಾಏಕಿ ಬಂದು ನಮಗೆ ಯಾವುದೇ ರೀತಿಯಲ್ಲಿ ಮು ತಿಳಿಸದೆ ಈ ಒಂದು ಮೊನ್ನೆ ಪತ್ರಿಕೆ ಪತ್ರಿ ಪತ್ರಿಕೆಯಲ್ಲಿ ಆ ಒಂದು ವಿಷಯ ನಮಗೆ ಗೊತ್ತಾದ ಕೂಡಲೇ ನಾವು ಇದನ್ನು ಇಲ್ಲಿ ಬಂದು ವಿವರವಾಗಿ ತಿಳಿಸಬೇಕಂತ ಹೇಳಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಆದ್ದರಿಂದ ತಾವೆಲ್ಲರೂ ಮಾಧ್ಯಮದವರು ಹೆಚ್ಚಾಗಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಒಳ್ಳೆ ರೀತಿಯಲ್ಲಿ ಬರೆಯಬೇಕಂತೇಳಿ ನಿಮ್ಮ ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತೇನೆ.